ಇರ್ತಕ್ಕಂಥ ಗೋಪಾಲ್ಪುರ ಸಮಸ್ತ ಗ್ರಾಮಸ್ಥರಿಗೆ, ಯುವಕ ಮಿತ್ರರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಮೊದಲನೇದಾಗಿ ಶುಭ ಕಾಮನೆಗಳನ್ನ ತಿಳಿಸ್ತಾ ಈಗ ನನ್ನ ಸ್ವಾಗತ ಭಾಷಣವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಾಮೂಹಿಕ ನಾಯಕತ್ವದ ಅಧ್ಯಕ್ಷ ಮಂಡಳಿಯ honnurprakash ರವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಪಾಪಣ್ಣನವರು ಜಿಲ್ಲಾ ಮಂಡಳಿಯ ಸದಸ್ಯರು, ಹಸಿರು ಸೇನೆ, ಇವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾಗೇಂದ್ರ ಅವರು ಪ್ರಧಾನ ಕಾರ್ಯದರ್ಶಿಗಳು, ಸಾಮೂಹಿಕ ನಾಯಕತ್ವ ಮಂಡಳಿ, ಇವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮಾದಲವಾಡಿಯ ಶಿವಪ್ರಸಾದ್ ರವರಿಗೂ ಸಹ ಸ್ವಾಗತ.
ನಿಮ್ಗೆ ಪ್ರೇರಣೆ ಕೊಟ್ಟಂತದ್ದು ಏನು? ಈ ಒಂದು ಸಂಘಟನೆಗೆ ಸೇರ್ಬೇಕು ಅಂತ ಯಾವ ಉದ್ದೇಶನ ಇಟ್ಕೊಂಡಿದ್ದೀರಿ? ಗೋಪಾಲಪುರ ರೈತರು ಯಾರಾದ್ರೂ ಒಂದು ಒಬ್ರು ಅಥವಾ ಒಂದಿಬ್ರು ತಮ್ಮ ಉದ್ದೇಶವನ್ನ ತಿಳಿಸ್ಬೇಕು.
ನನ್ನ ಹೆಸರು ಚೇತನ್ ಅಂತ. ನಾನು ಗೋಪಾಲಪುರ ಗ್ರಾಮದ ರೈತ. ನಮಗೆ ಪ್ರೇರೇಪಣೆ ಅಂದ್ರೆ honnurprakash ಅವರು. ಯಾಕೆಂದ್ರೆ ಅವರ ಪ್ರತಿಯೊಂದು ಪ್ರತಿಭಟನೆಯನ್ನ ಸೂಕ್ಷ್ಮವಾಗಿ ನೋಡಿದ್ದೇವೆ ಹಾಗೂ ಅವರ ಮಾತಿನ ವಾಕ್ಚಾತುರ್ಯತೆಯನ್ನ ಅದೇ ತರ ಗಮನಿಸಿದ್ದೇವೆ. ಅವರೇ ನಮಗೆ ಪ್ರೇರೇಪಣೆ ಹಾಗೂ ನಮ್ಮ ಈ ರೈತರಿಗೆ
ಪ್ರಿಯ ಹೋರಾಟಗಾರರೇ, ಅಣ್ಣ ತಮ್ಮಿಂದರೇ, ಏನಿವತ್ತು ಗುಂಡ್ಲುಪೇಟೆಯ ಗೋಪಾಲ್ಪುರದಲ್ಲಿ ಒಂದು ರೈತ ಸಂಘಟನೆ ಮತ್ತು ಏನಿವತ್ತು ಸಮಸ್ಯೆಗಳೇನಿದೆ, ಯಾಕೆ ನಾವು ರೈತರು ಸಂಘಟಿತರಾಗಬೇಕು, ಯಾಕೆ ದೇಶದಲ್ಲಿ, ರಾಜ್ಯದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಆಗ್ತಾ ಇದೆ, ನಾವು ಯಾಕೆ ಸಣ್ಣ ಸಣ್ಣಕ್ಕೆ ನಾವು ಇಲ್ಲಿ ಜಗಳಾಡ್ಕೊಂಡು ಕೂತಿದೀವಿ, ಅಲ್ಲಿ ದೊಡ್ಡ ದೊಡ್ಡಗಳು ಕಾನೂನುಗಳಾಗ್ತವೆ, ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದಾರೆ, ನಮ್ಮ ಜಮೀನುಗಳ ಕಿತ್ಗಳ ಕೊಟ್ಟು ನಾಳೆನೂ ನಾವು ಬರ್ಬೋದು. ಇದೆಲ್ಲ ನಮ್ಮ ಬಗ್ಗೆ ಯಾರು ರಾಜಕಾರಣಿಗಳು ಹೇಳ್ತಾ ಇಲ್ಲ. ರೈತ ರೈತ ಅದು ಇದು ಮಣ್ಣಂಗಟ್ಟಿ ಹೋಯ್ತಾರೆ. ಏನು ಆಗ್ತಾ ಇದೆ, ಯಾಕೆ ಯಾಕೆ ನಾವು ಇಷ್ಟು ಹಿಂದುಳಿದಿದ್ದೀವಿ, ಯಾಕೆ ಇಷ್ಟೆಲ್ಲ ಬೆಳೆದ್ರು ಬೆಳಗಾನೆ ಕೆಲಸ ಮಾಡ್ತೀವಿ. ನೀವು ಬೆಳ್ಳುಳ್ಳಿ ಕೀಳಬೇಕು ಅಂದ್ರೆ ಬೆಳಗಾನೆ ಕೆಲಸ ಮಾಡ್ತಿದ್ದೀರಿ, ಬೆಳಗಾನ ಕಾಯ್ತೀವಿ ನಾವು, ನಮಗೆ ನಿದ್ರೇನೇ ಇಲ್ಲ. ಏನಾದ್ರು ಫಸಲು ಚೆನ್ನಾಗದ ಅಂದ್ರೆ ಅಲ್ಲೇ ಮಲಗಿ ಕಾಡೋ ಪ್ರಾಣಿಗಳು ಗೆದ್ದು ನಮ್ಮ ಜೀವನವನ್ನ ಪಣಕ್ಕಿಟ್ಟು ನಾವು ಕೆಲಸ ಮಾಡ್ತಿರ್ತೀವಿ. ಹಾವು ಯಾವ ಇರ್ಬೋದು, ಪ್ರಕೃತಿ ವಿಕೋಪಗಳದ್ದು, ಮಳೆ ಇರ್ಬೋದು, ಗುಡುಗಿರ್ಬೋದು, ಎಲ್ಲದರ ಜೊತೆ ನಾವು ಹೋರಾಟ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ. ಆದ್ರೆ ಇದ್ರ ಬಗ್ಗೆ ಯಾವುದೇ ರಾಜಕಾರಣಿಗಳಲ್ಲಿ, ಅಧಿಕಾರಿಗಳಲ್ಲಿ ನಮ್ಮ ಬಗ್ಗೆ ಅವ್ರಿಗೆ ಕೇರೆ ಇಲ್ಲ. ಈಗ ಬೊಂಬ್ಲಾಪುರದಲ್ಲಿ 9 ಹಸು ತಿಂದದೆ, 9 ಹಸು ತಿನ್ನಗಂಟೆ ಇವ್ರು ಬರಲಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ? ನಾವು ಏನ್ ಮಾಡ್ಬೋದು? ನಾವು ಅಪಹಾಸ್ಯ ಮಾಡ್ತಾರೆ. ಫೋನ್ ಮಾಡಿದ್ರು ಫೋನ್ ತೆಗೆಯಲ್ಲ.
ಅವರಾಗಿದ್ದವ್ರೆ 9 ಜನ ನಾವು ಕೂಡಾಕಕ್ಕಾಗ್ದ ನೋಡಿ, ಅವರೇ ಕೂಡಾಕ್ಬಿಟ್ಟು ಬೆಂಕಿ ಹಾಕ್ತೀವಿ ಅಂದ್ಬಿಟ್ಟು ಎಷ್ಟು ಅದು ವೈರಲ್ ಆದ ತಕ್ಷಣ ಯಾವ ಥರ ಸುಳ್ಳು ಕೇಸ್ಗಳನ್ನ ಹಾಕಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಮೇಲೆ. ಅದು ನಾನ್ ಬೇಲೆಬಲ್ ಕೇಸ್ಗಳು. ಅಂದ್ರೆ ಒಂದು ನಮ್ಮ ಹೊಲಕ್ಕೆ ಪ್ರಾಣಿಗಳು ಬರ್ತವೆ, ನಮ್ಮ ಫಸಲನ್ನೇ ಹಾಳು ಮಾಡ್ತವೆ, ನಮ್ಮ ಜೀವನೇ ತಗತವೆ, ನಮ್ಮ ಮೇಲೆ ಕೇಸು. ಇವ್ರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ, ವೆಪನ್ಸ್ಗಳು ಕೊಡ್ತೀವಿ, ಒಬ್ಬ DO 2 ಲಕ್ಷದ ಅದೆಷ್ಟೋ 50 ಲಕ್ಷ 60 ಲಕ್ಷ ರೂಪಾಯಿ ಜೀಪ್ ಕಾರ್ ಕೊಡ್ತೀವಿ, ಸಬಾರ್ಡಿನೇಟ್ ಕೊಡ್ತೀವಿ, ಇವ್ರಿಗೆಲ್ಲ ಹೈಫೈ ಜೀವನಗಳು ಕೊಡ್ತೀವಿ. ಆದ್ರೂ ಇವ್ರ ಮೇಲೆ ಕೇಸಿಲ್ಲ. ಕಾಡ್ ಕಾಯೋದು ಅವ್ರ ಕೆಲಸ, ಪ್ರಾಣಿಗಳ ರಕ್ಷಣೆ ಮಾಡೋದು ಅವ್ರ ಕೆಲಸ, ನನ್ನ ಕೆಲಸ ಅಲ್ಲ. ನಾವೇನು ಕೇಳಂಗಿಲ್ಲ. MLA ತಗೊಂಡ್ರು ಕೇಸ್ ಹಾಕ್ತಾರೆ, MP ತಗೊಂಡ್ರು ಕೇಸ್ ಹಾಕ್ತಾರೆ, ಸಿದ್ದರಾಮಯ್ಯ ಬಂದ್ರು ಒಳಗೆ ಹೋಗಿಲ್ಲ ಬಿಡ. ಅಂದ್ರೆ ಸಿದ್ದರಾಮಯ್ಯ ಯಾರಾಗಾರ ನಮ್ಮ ಇಷ್ಟದಲ್ಲಿ, ಅವ್ರ ಇಷ್ಟದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ನಮಗ್ ಬೇಕಾಗಿರೋ ಕೆಲಸ ಮಾಡೋ ನಮಗ, ನಾವು ನಮ್ಮನ್ನ ಬಿಡ್ಬೇಕು ಒಳಕ. ಕಳ್ಳರು ಹಿಡ್ಕೊಳಪ್ಪ ನೀವು, ನಾವು ಬಿಡ್ಬೇಕಾದ್ರೆ ಸಿದ್ದರಾಮಯ್ಯ ಬಂದು ನೋಡಂಗ ಏನು ನಾವು ಗೆಲ್ಸ್ಬಿಟ್ಟು. ಹಾಗಾದ್ರೆ ಮುಖ್ಯಮಂತ್ರಿ ಮಾಡಿದವ್ರು ಯಾರ, MLA ಮಾಡಿದವ್ರು ಯಾರ? ಇದನ್ನ ಕ್ವಶನ್ ಮಾಡ್ಬೇಕು ರೈತ ಸಂಘ. MLA ಅಂದ್ರೆ ಯಾರು, ಮಿನಿಸ್ಟ್ರು ಅಂದ್ರೆ ಯಾರು, CM ಅಂದ್ರೆ ಯಾರು? ನಾವು ನೋಡಕ್ಕೆ ಆಗಿಲ್ಲ ಅಂದ್ರೆ ಅವ್ನು ಯಾರು ಹಾಗಾದ್ರೆ? ನಾವು ಗೆಲ್ಸಿರೋರವ್ರ ದುಡ್ಡು ಕೊಟ್ಟು ಕೆಲಸ ಮಾಡುವ ಅಂತ ಹೇಳಕ್ಕಿರೋರು ನಮ್ಮನ್ನೇ ಬಿಡ್ದವ್ರು ನಮ್ಮ ಕೋಪರಲ್ವಾ? ಇದ್ರ ಕ್ವಶನ್ ಮಾಡ್ಬೇಕು. ಯಾಕೆ ನಾವು ಪರಿಸ್ಥಿತಿಗಳ ಹೇಳಕ್ಕಾಯ್ತು. ಸಿದ್ದರಾಮಯ್ಯ ಅಲ್ಲಿ ಕೂತ್ಕೊಂಡ್ರೆ ಗೋಪಾಲ್ಪುರದ ಗುಂಡ್ಲುಪೇಟೆಯಲ್ಲಿ ಗೊತ್ತಾಗ್ದ ಅವ್ರಿಗೆ. ಸಿದ್ದರಾಮಯ್ಯನಿಗೆ ಹಿಂಗಿದೆ ಸಮಸ್ಯೆ ಅಂತ ಹೇಳ್ಬೇಕು. ಮಾಡೋದು ಬಿಡೋದು ಎರಡನೇ ವಾಗಕ್ಕೆ ಬಿಡೋದು. ಅದು ಇಬ್ಬರು ಬನ್ನಿ, 5 ಜನ ಬನ್ನಿ, 6 ಜನ ಬನ್ನಿ, ಎಷ್ಟು ಜನ 6 ಜನ ಹೋಗಿ ಎಲ್ಲರೂ ಹೇಳಕ್ಕಾದ್ದ? ಇಡೀ ಡಿಸ್ಟಿಕ್ ನಾವು 6 ಜನ ಮಾತಾಡಕ್ಕಾದ್ದ? ಸಭೆ ಕರೀರಿ. ನೀವು ಬೆಂಗಳೂರು ಮೀಟಿಂಗ್ ಕರೆದ್ಬಿಟ್ರೆ ವಿಧಾನಸೌಧದಲ್ಲಿ ಇಬ್ಬಿಬ್ರು ಬನ್ನಿ ಜಿಲ್ಲೆಗೆ ಅಂದ್ರೆ ಇಬ್ಬಿಬ್ರು ಹೋಗಿ ಏನ್ ಹೇಳಕ್ಕಾದ್ದು ಅಲ್ಲಿ? ಇಲ್ಲಿ ಸಭೆಗಳಾಗಬೇಕು. ಎಲ್ಲಿ ನಿಮ್ಮ ಗ್ರಾಮ ಸಭೆಗಳಲ್ಲಿ ಆ MLAಗಳು ಬರಬೇಕು, ತಾಲೂಕಲ್ಲಿ ಕೂತ್ಕೋಬೇಕು, ನಿಮ್ ಕಷ್ಟ ಅಂತ ಏನ್ ಕೇಳಬೇಕು. ನಾವ್ ಯಾರು ವಿರೋಧಿಗಳಲ್ಲ, ನಮ್ಗೆ ಯಾರು ವಿರೋಧಿಗಳಲ್ಲ. ನೀವ್ ಯಾರು ಕೆಲಸ ಮಾಡಿದಾಗ ನಾವು ಧಿಕ್ಕಾರ ಕೊಡ್ತೀವಿ ಅಷ್ಟೇ. ಏನೋ ನಮ್ಮನೆ ಉತ್ಗಳಕ್ ಬಂದಿದ್ದಾರೆ, ನೀವು ವಿರೋಧಿಗಳಲ್ಲ. ನಿಮ್ಗೆ ಒಂದು ಜವಾಬ್ದಾರಿ ಕೊಟ್ಟಿವಿ ನಾವು. ಇಲ್ಲಿಂದ ನೀವು ಆರ್ಸ್ ಹೋಗಪ್ಪ ಬೆಂಗಳೂರಿಗೆ, ಆ ಬೆಂಗಳೂರಿಂದ ದುಡ್ಡು ತಕೊಂಬ, ಇಲ್ಲಿ ಏನೇನ್ ಸಮಸ್ಯೆ ನೀನು ಗೊತ್ತು, ನೀನು ಅಲ್ಲ ಮಾಡು ಅಂತ. ಇವ್ರು ಕೋಪ ಬಂದ್ಬಿಟ್ರೆ ನಮ್ಮನೆ ಟಾರ್ಗೆಟ್. ನಾವ್ ಯಾಕೆ ಸ್ವಾಮಿ, ನೀವು ನಾಳೆ ನಾವು ಎಲೆಕ್ಷನ್ ನಿಂತ್ಕೊಂಡು ನಾವು ರಾಜಕೀಯಕ್ಕೆ ಬರಲ್ಲ, ನಾವು ರಾಜಕೀಯೇತರ ಎಲ್ಲನೂ ಮಾಡಿದ್ರೆ ನಿಮ್ಗೆ ಪ್ಲಸ್ ಪಾಯಿಂಟು. ಇಲ್ಲಿ MLA ಕೆಲಸ ಮಾಡಿದ್ರೆ ಯಾರು ಪ್ಲಸ್ ಪಾಯಿಂಟ್? ನನಗೆ, ನಿಮಗೆ ಪ್ಲಸ್ ಪಾಯಿಂಟ್ ಹೋದು. ಇನ್ನೊಂದ್ಸರಿ ಗೆಲ್ತಿದ್ದಾರೆ ನೀವು, ಸುಲಭವಾಗಿ ದುಡ್ಡು ಕೊಡದೆ ಗೆಲ್ಬೋದು ನೀವು. ಕೆಲಸ ಮಾಡಿ ದುಡ್ಡು ತಗೋ ಬನ್ನಿ ಸಿದ್ದರಾಮಯ್ಯನಿಗೆ ಹೋಗ್ಬಿಟ್ಟು ಪ್ರಾಣಿಗಳಿಗೆಲ್ಲ ಆಯ್ತು ತಿನ್ಕೊಳ್ಳಿ ಪ್ರಾಣಿಗಳನ್ನ, ಆಯ್ತಪ್ಪ ನೀವೇನು ಮಾಡಲ್ಲ, ಅಸಹಾಯಕರು ನೀವು. ಒಂದ್ ಎಕರೆಗೆ ಏನ್ ಬೇಕು ವೈಜ್ಞಾನಿಕ ಬೆಲೆ ಅಷ್ಟು ಕೊಡಿ. ಮನ್ಸತ್ ಹತ್ರ 25 ಲಕ್ಷ ಯಾಕೆ ಕೊಡಿ, 1 ಕೋಟಿನ ನೀವು ಏರೋಪ್ಲೇನ್ ಬಿದ್ದ ಮೇಲೆ 1 ಕೋಟಿ ಕೊಡಲ್ವಾ? ಏರೋಪ್ಲೇನ್ ಮೇಲೆ ಬಿದ್ರೆ ಅವ್ನಿಗೆ 1 ಕೋಟಿ.
ಸಫಾರಿ ಒಳಗೆ ಸತ್ರ ಅವನ ಅದೆಷ್ಟೋ ಲಕ್ಷ. ನೀವು ನಿಮ್ಮ ಹೊಲಕ್ಕೆ ಬಂದು ಹುಲಿ ತಿಂದ್ರೆ ನಮ್ಗೆ ದುಡ್ಡಿಲ್ಲ. ಅದು 20 ಲಕ್ಷ 15 ಲಕ್ಷ ಕೊಡಕ ಅದು ಎಷ್ಟೆಷ್ಟು ಚೆಕ್ ಕೊಡಿದ್ರೆ ಸಾಯ್ತಾರೆ. ನಮ್ಮ ಹೊಲದಲ್ಲಿ ಕಾಯ್ಕೊಂಡ್ ಮಲಗಿರ್ತೀವಿ, ನಮ್ಮ ಹೊಲಕ್ಕೆ ಬಂದು ಹುಲಿ ನುಗ್ಗಿ ನಮ್ಮನ್ನ ತಿಂದ್ರೆ ನಮ್ಗೆ 15 ಲಕ್ಷ, ಸಫಾರಿ ಒಳಗಡೆ ಸತ್ರ ಅವ್ನ ಲಕ್ಷ ಕೋಟಿ ಕೊಡ್ತಾರೆ. ಹಾಗಾದ್ರೆ ನಮಗೆ ಬೆಲೆ ಇಲ್ವ? ಮನುಷ್ಯ ಪ್ರಾಣ, ಅದು ಪ್ರಾಣ ಎಲ್ಲರಿಗೂ ಒಂದೇ, ನನಗೂ ಒಂದೇ, ಏರೋಪ್ಲೇನ್ಗೆ ಹೋಗೋನ್ಗೂ ಒಂದೇ. ಆದ್ರೆ ನಾ ಇಲ್ದೇನೆ ನೀವಿರಲ್ಲ. ಏರೋಪ್ಲೇನ್ ನಾ ಇಲ್ಲದೆ ಇದ್ರೆ, ರೈತ ಇಲ್ಲದೆ ಇದ್ರೆ ನೀವ್ ಯಾರು ಇರಲ್ಲ. ಏನ್ ತಿಂದರೆ ನೀವೆಲ್ಲ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಒಂದ್ ಕಡೆಗೆ ಹೊಟ್ಟೆ ಹಸ್ಬಿಟ್ರೆ ಉಡಿಯಾಡ್ಬಿಡ್ತಿದಾರಿ. ರೈತನಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ ಫಸ್ಟ್ ಅಂತ ನಾವು ಹೇಳೋದು. ರೈತ ಸಂಘ ಕಾನೂನು ಹೇಳ್ಕೊಡ್ತೀವಿ. ಕಾನೂನು ಏನ ಇದು? ಕಾನೂನು ಸಂಘಟನೆ ಒಂದು ಪಾಠಶಾಲೆ ಇದ್ದಾಗ ಟವಲ್ ಹಾಕೊಂಡು ನೀವು ಉಳ್ಕೊಳ್ಳೋದಲ್ಲ. ಟವಲ್ ಇದು ಸಾವಿರಾರು ಜನ ಬಲಿದಾನ ಆಗಲ್ಲ, ಸಾವಿರಾರು ಜನ ಸತ್ತರ ಈ ಟವಲ್ನಿಂದ, ಹೋರಾಟದಿಂದ, ಆ ತ್ಯಾಗ ಬಲಿದಾನ ಮುಖಾಂತರ ಟವಲ್ ಆಗಿರೋದು. ನಾವು ಯಾರನ್ನು ಕ್ವಶನ್ ಮಾಡ್ತೀವಿ, ಕ್ವಶನ್ ಮಾಡೋಕ್ಕೆ ನಾವ್ಯಾರು ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. ಸುಮ್ಮನೆ ನಾವು ಕ್ವಶನ್ ಮಾಡೋಕ್ಕಾಗಲ್ಲ. ನಾ ಕಳ್ಳ ಆಗ್ಬಿಟ್ಟು ಇನ್ನೊಬ್ಬನ ಕಳ್ಳನಕದ್ದ, ನಾನು ಸರಿಯಾಗಿದ್ದು ನೀನು ಕಳ್ಳ ಅನ್ಬೇಕು. ಆ ಒಂದು ಸಂಘಟನೆ, ಆ ಒಂದು ಪ್ರಾಮಾಣಿಕ ರೈತ ಸಂಘದಲ್ಲಿ ಎಲ್ಲ ರೈತರಲ್ಲೂ ಅದ. ಇವತ್ತು ರೈತರು ನಾವು ಯಾರು ಕಳ್ಳರಲ್ಲ, ಮುಕ್ಕೊಂಡು ಹೊಲ ಉಳೋರು, ಕೆಲಸ ಮಾಡೋರು, ಯಾವ್ರಿಗೂ ಅನ್ಯಾಯ ಮಾಡಿದವರು. ನಮಗೆ ಸತತವಾಗಿ ಮೋಸಗಳಾಯ್ತವೆ, ಸತತವಾಗಿ ಮೋಸಗಳು, ನೀವು ವರ್ಷ ವರ್ಷ ಮೋಸ ಆಯ್ತದೆ. ಆಗಲೇ ಸ್ವತಂತ್ರ ಪೂರ್ವದಲ್ಲಿ ಎಷ್ಟಿತ್ತು ರೇಟು, 70ನೇ ಇಸ್ವಿಲಿ ಏನು ರೇಟ್ ಇತ್ತು, ಇವತ್ತೇನು ರೇಟ್ ಅದ, ಅದನ್ನೆಲ್ಲ ಅನಾಲಿಸಿಸ್ ಮಾಡಿ. ಅವತ್ತು ಎಷ್ಟು ಜನ ಸಾಯ್ತಿದ್ರು, ಎಷ್ಟು ಜನ ಕೆಲ್ಸಕ್ಕೆ ಹೋಯ್ತಿದ್ರು, ಅವತ್ತು ದೇಶ ಹೆಂಗಿತ್ತು, ಎಲ್ಲರ ಬೇರೆ ಉಂಡವ. ನಿಂಗೆ ಸಂಬಳ ಬರ್ತಾರಲ್ಲ, ನೀ ಲಂಚ ಕೊಟ್ಟಿದ್ರೆ ಕೈಗ ಯಾರನ್ಬೇಕಪ್ಪ ನಾವು ಹೇಳಿ? ಕಾಪರ್ ಒಂದು ಈಶೋದಿಗೆ 25,000 ತಗೊಂಡ್ರೆ ನೀನು ನಮಗೆ ಕಾಪರ್ ಅಲ್ವಾ? 10,000 ನಾವು ಆಗ ನೀವು ಒಟ್ಟಿಗೆ ಅಂತಿಂದ ಕೇಳಿದ್ರೆ ತಪ್ಪಂತ ಇದು. ಆಗನ್ನಕ್ಕಿಲ್ಲ ನಮ್ದೇನು ಒಂದೇ ಅದೇ ಅನ್ನಕ್ಕಿಲ್ಲ, ನೀನು ಸಂಬಳ ಕೊಡಲ್ವಾ? ನಿಂಗೆ ಸಂಬಳ ಕೊಡೋರು ಯಾರ? ಒಂದು ಬಟ್ಟೆ, ನಾನು ಬಟ್ಟೆ ನಾವೇ ಕೊಡೋರು ಬಟ್ಟೆ. ನಿಂಗೆ ಶೂ ಈಗ MLA ಬರ್ತಾರ, ಯಾರೋ MLA ಅವ್ರ ಕಾರ್ ಪೆಟ್ರೋಲ್ ಯಾರ? ನಿಮ್ಮ ಬಟ್ಟೆ ಒಗೆಯೋರು ಯಾರ? ನಮ್ಮ ದುಡ್ಡು. ನೀವು ಊಟ ಮಾಡೋ ದುಡ್ಡು ಯಾವ್ದು? ನಮ್ಮ ದುಡ್ಡು. ನಿಮ್ಗೆ ಮನೆ ಕೊಟ್ರೆ ಯಾವ ದುಡ್ಡು? ನಮ್ಮ ದುಡ್ಡು. ಬಾಡಿಗೆ ನಮ್ಮ ದುಡ್ಡು ತಾನೇ ಕಟ್ಟೋದು. ನೀವು ಆಸ್ಪತ್ರೆಗೆ ಯಾರು ಕೊಟ್ಟರೋ ದುಡ್ಡು ನಾವು ಅಂದ್ರೆ ನಮಗೆ ಕೋಪರಲ್ವಾ? ಎಲ್ಲಿ ಅವರು ಹೊಲದಲ್ಲಿ ಗೇರ್ಗೂ ತಕೊಂಬಂದಾರ ದುಡ್ಡ ಟ್ಯಾಕ್ಸ್ನಿಂದಲೇ ಕೊಡಪ್ಪ MLAಗೆ, ಅದೆಷ್ಟೋ ಮನ ಭತ್ತ ಕೊಡು, ಹಾಸ್ಪಿಟ್ಲ್ ಮಲ್ಗಾರವರು ಅವ್ರಿಗೆ ರೀಚಾರ್ಜ್ ಕೊಡು, ಅವ್ರ ಮನ ಬಾಡಿಗೆ ಕೊಡು. ಇಲ್ಲಿ ಬಂದರೆ ಒಟ್ಟು ವರ್ಷಕ್ಕೆ ಎಷ್ಟು ಪೆಟ್ರೋಲ್ ಬೇಕು, ಆ ಪೆಟ್ರೋಲ್ ದುಡ್ಡು ಕೊಡು. ಟೆಲಿಫೋನ್ ನಮಗೆ 200 ರೂಪಾಯಿ ಹಾಕ್ಬಿಟ್ರು ಫ್ರೀ, ಅವ್ರಿಗೆ 1,000 2,000 3,000 ಹಾಕ್ಸ್ಕೊತಾರೆ ಪೆಟ್ರೋಲ್ ಮೊಬೈಲ್ಗೆ, ಎಲ್ಲ ಕಳ್ಳಂಕ ದುಡ್ಡು. ಈಗ ನಮಗೆ ಹಾಗಂದ್ರೆ ನೀವು ಈಗ ಇಷ್ಟು ಪರಿಸ್ಥಿತಿ ಈ ಥರ ಅದ, ಆನೆಗಳು ಬರ್ತವೆ, ಹಂದಿಗಳು ಬರ್ತವೆ, ಹುಲಿ ಬರ್ತದೆ, ಚಿರತೆ ಬರ್ತದೆ, ಇಷ್ಟೆಲ್ಲ ಅಂದಾಗ ನನಗೆ ಕೊಪ್ಪರಲ್ವಾ?
ಕೋಪ ಬರಲ್ಲ ಮತ್ತೆ ನೀವು ಮಲಗಿದಾಗ ನೀವು ರೇಟ್ ಬಿದ್ದೋರೆ ಬೆಳ್ಳುಳ್ಳಿ ರೇಟ್ ನಿಮ್ಗೆ ಎಷ್ಟು ಕೋಪ ಬರೋದು? 500 ರೂಪಾಯಿ ಬೆಳ್ಳುಳ್ಳಿ ಈಗ ಕಡಿಮೆ ಬಂದ್ಬಿಟ್ರೆ ನಿಮ್ಗೆ ಎಷ್ಟು ಕೋಪ ಬರಲ್ವಾ? ನಾವು ಏನ್ ಮಾಡ್ಬೇಕು ಅನ್ನಲ್ವಾ? ನಾವು ಆಗ ನಾವು ಕಾನೂನಾತ್ಮಕ ಹೋರಾಟ, ನೀವು ಧಿಕ್ಕಾರಕ್ಕೆ ಹೋಗಲ್ವಾ? ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅದ, ಬಿಜೆಪಿ ಮೇಲೆ ಧಿಕ್ಕಾರಕ್ಕೆ ಹೋಗಲ್ವಾ? ಬಿಜೆಪಿ ಇದ್ದಾಗ ಕಾಂಗ್ರೆಸ್ ಮೇಲೆ ಧಿಕ್ಕಾರಕ್ಕೆ ಹೋಗಲ್ವಾ? ಇವ್ರು ಮಾತಾಡಲ್ವಾ? ನಾವು ಸಿದ್ದರಾಮಯ್ಯನ ಕಾಲ್ ಅದು ಬಾಲ ಕೊಯ್ತೀವಿ, ಇದು ನರ ಕಟ್ ಮಾಡ್ತೀವಿ ಅಂತ, ನರ ಕಟ್ ಮಾಡಿ ನರ ಕಟ್ ಮಾಡಿವ ನಾವು ಸೋಲಿಸ್ತೀವಿ ಎಲೆಕ್ಷನ್ಲಿ ಅಂತ. ನಿಮ್ ನರ ಕಟ್ ಮಾಡ್ತೀವಿ ನೋಡುವುದು ಹೆಂಗೆ ನೀನ್ ಬಾಲ ಕಟ್ ಮಾಡ್ತೀನಿ ಅಲ್ವಾ? ಬಾಲ ಕಟ್ ಮಾಡ್ರೆ ಬಾಲಿದ್ದೇ ಇರ್ತಾವ. ಆ ಉದ್ದೇಶ ಕಾಲ್ ಕಟ್ ಮಾಡ್ತೀವಿ ಅಂತ ನಾವು ಕಾಲ್ ಕಟ್ ಮಾಡಿವ ಎಲೆಕ್ಷನ್ಲಿ ನಾವು ಸೋಲಿಸ್ತೀವಿ. ನರ ಬಾಲ ಧಿಕ್ಕಾರ ನಾವೇನಾದ್ರು ಬೇರೆ ವರ್ಡ್ಗಳನ್ನ ನೀನು ಅಂತೂ ಅನ್ನಲ್ಲ. ನಾವು ಕೆಲಸವ ಮಾಡಿ ಕೆಲಸನ ನಾವೇ ಒಳ್ಳೇದು, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅಂತೀವಿ. ಕೊಡಿ, ನಿಮ್ ಗ್ಯಾರಂಟಿಗಳು ಕೊಡೋದು ನಾವು ಬೇಡ ಅಲ್ಲ, ಇನ್ನೂ ಕೊಡಿ. ಜನಗಳ ದುಡ್ಡು ಮೇಲೆ ಎತ್ತಬೇಕು, ಕೊಡಿ. ನಮ್ಮ ಕ್ವಶನ್ ನಮ್ಗಳಿಗೆ ಪರಿಹಾರ ಕೊಟ್ಟಿಲ್ಲ, ಆ ವಾಚರ್ಗಳಿಗೆ ದುಡ್ಡು ಕೊಟ್ಟಿಲ್ಲ, ನಮ್ಗೆ ಖರೀದಿ ಕೇಂದ್ರಗಳು ತೆಗಿತಾ ಇಲ್ಲ. ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಕೇಂದ್ರ ಸರ್ಕಾರ ಯಾಕೆ ಕೇಂದ್ರ ಖರೀದಿ ಕೇಂದ್ರ ತೆಗಿತಾ ಇಲ್ಲ? 5,500 ರೂಪಾಯಿ, 7,500 ರೂಪಾಯಿ ತಗೋಬೇಕು ಅಂತ ರೂಲ್ಸ್ ಅದ. ಖರೀದಿ ಕೇಂದ್ರ ಯಾವಾಗಲೂ ತೆಗೆದಿರ್ಬೇಕು. ಯಾಕೆ ನೀವು ಅದೆಲ್ಲ ಮಾಡಲ್ಲ? ಮಾಡಿ, ನೀವು ಗ್ಯಾರಂಟಿನಾರು ಕೊಡಿ, ಇನ್ನೂ 5-5 ಸಾವಿರ ಕೊಡಿ, ನಮ್ಗೆ ಸಂತೋಷ. ನಾವು ಅದನ್ನ ವಿರೋಧಿಸಲ್ಲ. ಬೇರೆಯವರು ಕೊಡೋದ ನಾವೇನು ಕೇಳಲ್ಲ. ನನಗೆ ಕೊಡು, ನಮ್ಮ ರೈತ ವರ್ಗಕ್ಕೆ ಕೊಡು. ನೀ ಇನ್ನೂ 10,000 ಕೊಡು, ನಾವು ಯಾರು ಕೇಳಲ್ಲ. ನೀವೇನಾದ್ರು ಮಾಡು, 10 10 ಕೆಜಿ ಕೊಡು. ನಾವಂತೂ ರೈತ ಸಂಘ ಒಬ್ರು ಅಂತಾರೆ ಅದು ಕೊಟ್ಟರಿಂದ ಹಾಳಾಗದು, ಅವ್ರು ಏನಾರು ಆ ಸಂತೋಷ ಅಲ್ಲ. ನಾವು ಯಾರಿಗಾರು ಕೊಡಿ, ನಮಗ್ ಕೊಡಿ ಅಂತ ನಾವು ಕೇಳೋದು, ಕೊಡಬೇಡಿ ಅಂತ ನಾವು ಕೇಳಲ್ಲ. ನಮಗೂ ವೈಜ್ಞಾನಿಕ ಬೆಲೆ ಕೊಡಿ, ವೈಜ್ಞಾನಿಕ ಕೂಲಿ ಕೊಡಿ. ನಿಮ್ಮ ಹೆಣ್ಮಕ್ಳಿಗೆ ನಾವು 10,000 ಕೊಡ್ತೀವಿ, 5,000 ಕೊಡ್ತೀವಿ, ಕೊಡಿ ನಮ್ಗೆ. ಒಂದು ಕ್ವಿಂಟಲ್ ಅರ್ಶಿನ ಒಂದು ವೈಜ್ಞಾನಿಕ 40,000 ರಿಂದ 50,000 ಕೊಡು. ವೈಜ್ಞಾನಿಕ ಕೂಲಿ 1,000 ರಿಂದ 7,000 ರೂಪಾಯಿ ಕೊಡು, ನಾನೇ ನಿಮ್ಗೆ 10,000 ಕೊಡ್ತೀವಿ, ನೀವು ಕೊಡಿ. ಇದನ್ನ ನಾವು ಎಲ್ಲಿ ಗಂಟೆ ಕೇಳಲ್ಲ, ಎಲ್ಲಿ ಗಂಟೆ ಕ್ವಶನ್ ಮಾಡಲ್ಲ, ಎಲ್ಲಿ ಗಂಟೆ ಬೊಕ್ಕಂಡು ಕೂತ್ಕೋತೀವಿ, ಅವರು ಆಡ್ತಾರ. ನಾವೇನು ಮಾಡಂಗಿಲ್ಲ, ಚಾವಟಿ ತಗೊಳಗಿಲ್ಲ, ಬಾರ್ಕೋಲ್ ತಗೊಳಗಿಲ್ಲ, ಕೊರ್ಕ ತಗೊಳಗಿಲ್ಲ. ಇವ್ರಿಗೆಲ್ಲ ಕೋಪ ಬರ್ತದೆ. ಕೋಪ ಬರಲಿ, ನಮ್ಗೇನು ಕೋಪ ಅಂದ್ರೆ ನಮ್ಮ ದುಡ್ಡು ನಮ್ಮ ಸರಿಯಾಗಿ ಖರ್ಚು ಮಾಡಿದಾಗ ನಮ್ಗೆ ಕೋಪ ಬರಲ್ವಾ? ನೀವೇನೋ ದುಡ್ಡು ಕೊಟ್ಟಿದ್ದಾರೆ ಖರ್ಚು ಮಾಡುವಂತ ಮ್ಯಾನೇಜರ್ ಇಟ್ಕೊಂಡಿದ್ದಾರೆ ನೀವು. ನಿಮ್ಮ ಮೂಲಕ ಒಂದು 100 ಎಕರೆ ಜಮೀನು ಅದ, ಒಬ್ರು ಮ್ಯಾನೇಜರ್ ಹಾಕೊಂಡಿದ್ದಾರೆ, ಅವನು ದುಡ್ಡು ಕೊಟ್ಟಿದ್ದಾರೆ, ಅವನ ಅಕೌಂಟ್ ಮಾಡಿದ್ದಾರೆ, ಅವ್ನು ಸರಿಯಾಗಿ ಮಾಡ್ಬೇಕು ತಾನೆ ಕೆಲಸವಾ? ಸರಿಯಾಗಿ ಮಾಡಿದ್ರೆ ನಿಮ್ಗೆ ಕೋಪ ಬರಲ್ವಾ? ಹೊಲದಲ್ಲಿ ಆಳುಗಳು ಕೆಲಸ ಮಾಡ್ತಾರೆ ಏನಂದ್ರಿ ನೀವು? ಇದನ್ನ ಕ್ವಶನ್ ಮಾಡಿದ್ರೆ ಕಣ್ಣು ಕೆಂಪಾಯ್ತು. ಅವ್ರು ಇಲ್ಲಿ ಅವ್ರ ಬಾಲಗಳಗ ಅವ್ರು ಬಾಳ ನೀವು ತಿನ್ನಿಯಪ್ಪ, ನಮ್ಗೆ ಯಾಕೆ ಹೇಳಿರಿ? ನೀವು ದುಡ್ಡು ಇಸ್ಕೊಂಡು ತಿನ್ನಿ, ಹಂಚಿ ಲಂಚವಾ. ನಿಮ್ಮೂರು ದುಡ್ಡು ಎತ್ಕೊಂಡ್ರು ಕೇಳಲ್ಲ, ಹಂಗೆ ಮಾಡಬಾರ್ದು. ನೀವು ಎಲ್ಲರನ್ನೂ ಕ್ವಶನ್ ಮಾಡಬೇಕು. ಸಂಘದಲ್ಲಿ ಯಾವತ್ತು ಇಷ್ಟು ದುಡ್ಡು ಎತ್ತಿರಿ ಸ್ಟ್ರೈಕ್ಲಿ, ಎಷ್ಟು ದುಡ್ಡು ಉಳ್ತು, ಏನು ಮಾಡಿದ್ರಿ, ಅರ್ಥ ಆಯ್ತಾ ನಿಮ್ಗೆ? ಕಂಪ್ನಿ ದುಡ್ಡು ಎಷ್ಟಿದ್ದರು, ಯಾರ್ಯಾರಿದ್ದರು, ಏನೇನು ಮಾಡ್ತಾ ಇದ್ದೀರಿ, ನಿಮ್ಗೆ ಅರ್ಥ ಆಯ್ತಾ? ಅದು ಆರೋಗ್ಯಕರವಾಗಿರ್ಬೇಕು. ಅಲ್ಲೊಂದು ಕೆಲಸ ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ನಾವು ಆದ್ಮೇಲೆ ಅಡ್ಲು ಕೂತ್ಕೊಂಡು 10,000 ರೂಪಾಯಿ ಎತ್ಕೊಂಡು ತಿನ್ಕೊಂಡು ಅಲ್ಲ, ನೇರವಾಗಿ ಸಭೆ ಸಮಾರಂಭ ಎಲ್ಲೆಲ್ಲೋ ಕೂತ್ಕೊಂಡು ಕೇಳೋದು ಅಲ್ಲ. ಒಂದು ಸಭೆ ಸಮಾರಂಭ ಅಂತ ಇಂಥ ಸಭೆ ಇಲ್ಲಿ ನೀವು ರೈತರಿಗೆ ಇಲ್ಲಿವರೆಗೆ ನೀವು ದುಡ್ಡು ಎಷ್ಟು ಎತ್ಕೊಂಡಿದ್ದೀರಿ, ಈಗ ನೀವು ಕಾರ್ಡ್ ಮಾಡಿಸಿದಿರಿ, ದುಡ್ಡೇನ್ ಮಾಡಿರಿ, ನಿಮ್ಗೆ ಎಲ್ಲೆಲ್ಲಿಂದ ದುಡ್ಡು ಬಂದದು, ನೀವು ಇಲ್ಲಿಗೆ ಬಂದಿದ್ದೀರಿ, ದುಡ್ಡು ಎಲ್ಲಿಂದ ಬಂದು ನಿಮ್ಗೆ ದಿನ ಸಂಘಟಿತವಾಗಿರುವ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವ್ಯಯಿಸುತ್ತೇನೆ. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ಮಾಡುತ್ತಿದ್ದೇನೆ. ಸಾಮೂಹಿಕ ನಾಯಕತ್ವಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ, ಗೋಪಾಲಪುರ ಗ್ರಾಮ ಘಟಕಕ್ಕೆ, ಗುಂಡ್ಲುಪೇಟೆ ತಾಲೂಕು ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ, ನೇಗಿಲ ಯೋಗಿಗೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ಶ್ರಮಜೀವಿಗೆ.